ನಾವು ಸಿವಿಲ್ ಕಾಂಟ್ರಾಕ್ಟ್ ಅಸೋಸಿಯೇಷನ್ನ ಅಧ್ಯಕ್ಷ ಮಾಬಲ್ ಕೊಟ್ಟಾರಿ ಹಾಗೂ ಉಪಾಧ್ಯಕ್ಷರು ಸತೀಶ್ ಕುಮಾರ್ ಜೋಗಿ, ಇನ್ನು ಕೋಶಾಧಿಕಾರಿ ಸುರೇಶ್ ಜಪ್ಪು, ಕಾರ್ಯದರ್ಶಿ ಅಶೋಕ್ ಕುಲಾಲ್ ಹಾಗೂ ನಮ್ಮ ಸಮಿತಿ ಸದಸ್ಯರೆಲ್ಲರಿದ್ದಾರೆ. ನಮ್ಮ ಪ್ರಕಟಣೆ: ದಕ್ಷಿಣ ಕನ್ನಡ ಜಿಲ್ಲೆಯು ನಿರ್ಮಾಣ ಕ್ಷೇತ್ರದಲ್ಲಿ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಈ ಸಮಯದಲ್ಲಿ ಕಟ್ಟಡ ನಿರ್ಮಾಣ ಕಾಮಗಾರಿಗಳಿಗೆ ಬೇಕಾದ ನೈಸರ್ಗಿಕವಾಗಿ ದೊರೆಯುವಂತಹ ಮರಳು ಹಾಗೂ ಕೆಂಪು ಕಲ್ಲಿನ ದೊರಕದೆ, ಕೆಂಪು ಕಲ್ಲು ಸರಿಯಾಗಿ ನಮಗೆ ಸಮಯಕ್ಕೆ ಸರಿಯಾಗಿ ದೊರಕದೆ, ನಾವೆಲ್ಲರೂ ಕೆಲಸವನ್ನು ಸಮಯಕ್ಕೆ ಸರಿಯಾಗಿ ಮಾಡಲಿಕ್ಕಾಗದೆ ನಷ್ಟವನ್ನು ತುಂಬ ಸಮಯದಿಂದ ನಷ್ಟಕ್ಕೆ ಒಳಗಾಗಿದ್ದೇವೆ. ಕಳೆದ ಒಂದು ತಿಂಗಳಿಂದ ಜಿಲ್ಲಾಡಳಿತವು ಸುಮ್ಮನೆ ಒಂದು ಕಾನೂನಿನ ನೆಪವೊಡ್ಡಿ ಎಲ್ಲ ನಿರ್ಮಾಣ ಕಾಮಗಾರಿಗಳಿಗೆ ವ್ಯಾಪಕವಾಗಿ ಬಳಸಲ್ಪಡುವ ಕೆಂಪು ಮುರಕಲ್ಲಿನ ಗಣಿಗಾರಿಕೆಯನ್ನು ಸಂಪೂರ್ಣವಾಗಿ ನಿರ್ಬಂಧಿಸಿರುವ ಕಾರಣ ಸಮಸ್ಯೆ ಉಲ್ಬಣಾವಸ್ಥೆಗೆ ತಲುಪಿದೆ. ಈ ಸಮಸ್ಯೆಗಳಿಗೆ ಮುಖ್ಯ ಕಾರಣವೆಂದರೆ ಕರಾವಳಿ ಜಿಲ್ಲೆಗಳು ರಾಜ್ಯದ ಇತರ ಜಿಲ್ಲೆಗಳಿಂದ ಭೌಗೋಳಿಕವಾಗಿ ಭಿನ್ನವಾಗಿದ್ದು, ಕರಾವಳಿ ಜಿಲ್ಲೆಗಳಿಗೆ ಪ್ರತ್ಯೇಕ ಮರಳು ನೀತಿಯನ್ನು ರೂಪಿಸುವ ಬಗ್ಗೆ ಹಲವಾರು ವರ್ಷಗಳಿಂದ ಸರ್ಕಾರದ ಪ್ರತಿನಿಧಿಗಳು ಹೇಳುತ್ತಾ ಬಂದಿರುವರಾದರೂ ಅದು ಇಲ್ಲಿಯವರೆಗೆ ಕಾರ್ಯರೂಪಕ್ಕೆ ಬಂದಿರುವುದಿಲ್ಲ. ಅದೇ ರೀತಿ ನಮಗೆ ದೇವರ ವರದಾನವಾಗಿ ನೈಸರ್ಗಿಕವಾಗಿ ಸಿಗುತ್ತಿರುವ ಕಟ್ಟಡ ಕಾಮಗಾರಿಗಳಿಗೆ ಅತಿ ಮುಖ್ಯವಾಗಿ ಬೇಕಾಗಿರುವ ಕೆಂಪು ಕಲ್ಲು ಕೂಡ ಅಲಭ್ಯವಾಗಿದ್ದು, ಇಡೀ ನಿರ್ಮಾಣ ಕ್ಷೇತ್ರವನ್ನು ತಲ್ಲಣ ಉಂಟು ಮಾಡಿದೆ. ವಿಶೇಷವಾಗಿ ಜಿಲ್ಲೆಯ ಗ್ರಾಮಾಂತರ ಪ್ರದೇಶಗಳಲ್ಲಿ ಒಂದು ಅಥವಾ ಎರಡು ಮಹಡಿಯ ಮನೆಗಳನ್ನು ಯಾವುದೇ ಕಾಂಕ್ರೀಟ್ ಪಿಲ್ಲರ್ಗಳ ಸಹಾಯವಿಲ್ಲದೆ ಬರೀ ಕೆಂಪು ಕಲ್ಲನ್ನು ಬಳಸಿಕೊಂಡು ನಿರ್ಮಿಸುತ್ತಿರುವುದರಿಂದ ಮಧ್ಯಮ ವರ್ಗದ ಮತ್ತು ಬಡ ಜನರ ಮನೆ ನಿರ್ಮಾಣದ ಕನಸಿಗೆ ತಣ್ಣೀರೆರಚಿದಂತಾಗಿದೆ. ಗುತ್ತಿಗೆದಾರರಾದ ನಾವು ಜಿಲ್ಲೆಯ ಅಭಿವೃದ್ಧಿ ಕಾರ್ಯಗಳಲ್ಲಿ ನಮ್ಮನ್ನು ನಾವು ಜೀವನ ಪರ್ಯಂತ ತೊಡಗಿಸಿಕೊಂಡು ಬಂದಿದ್ದು, ರಾಜ್ಯದ ಬೊಕ್ಕಸಕ್ಕೆ ತೆರಿಗೆಯ ರೂಪದಿಂದ ನಮ್ಮ ದುಡಿಮೆಯ ಪಾಲನ್ನು ಭರಿಸುತ್ತಾ ಬಂದಿದ್ದೇವೆ. ಈ ಉದ್ಯಮವನ್ನೇ ನಂಬಿರುವ ನಮ್ಮ ಜಿಲ್ಲೆಯ ಎಲ್ಲ ವರ್ಗದ ಕಾರ್ಮಿಕರಲ್ಲದೆ ಹೊರ ಜಿಲ್ಲೆಯ ಹೊರ ರಾಜ್ಯಗಳಿಂದ ಬಂದಂತಹ ಕಾರ್ಮಿಕರೊಂದಿಗೆ ನಾವು ಕೂಡ ಕೆಲಸವಿಲ್ಲದೆ ಉಪವಾಸ ಬೀಳುವ ಪರಿಸ್ಥಿತಿ ಬಂದೊದಗಿದೆ. ಅದಲ್ಲದೆ ಈ ಪರಿಸ್ಥಿತಿ ಹೀಗೆ ಮುಂದುವರೆದರೆ ಜಿಲ್ಲೆಯ ಆರ್ಥಿಕತೆಗೆ ಬಹುದೊಡ್ಡ ಹಾನಿಯನ್ನು ಉಂಟು ಮಾಡಬಹುದು. ಆದ್ದರಿಂದ ಜಿಲ್ಲಾಡಳಿತವು ಈ ಎಲ್ಲ ರೀತಿಯ ಸಮಸ್ಯೆಗಳನ್ನು ಆದಷ್ಟು ಶೀಘ್ರವಾಗಿ ಪರಿಹರಿಸಬೇಕೆಂದು ಜಿಲ್ಲೆಯ ಸಮಸ್ತ ನಾಗರಿಕ ಪರವಾಗಿ ನಾವು ಈ ಮೂಲಕ ಪತ್ರಕರ್ತರು ಹಾಗೂ ಮಾಧ್ಯಮದ ಮೂಲಕ ಈಗ ಮನೆ ಕಟ್ಟಲಿಕ್ಕೆ ಈಗ ನೋಡಿ 2 ಫ್ಲೋರ್ ಮನೆ ನಾವು ಊರಲ್ಲೆಲ್ಲ ಹಳ್ಳಿಯಲ್ಲಿ ಹೇಗಂತ ಹೇಳಿದ್ರೆ ಅದಕ್ಕೆ ಪಿಲ್ಲರ್ ಹಾಕಬೇಕು ಅಗತ್ಯ ಇಲ್ಲ, ಕೆಂಪು ಕಲ್ಲು ಅಷ್ಟು ಲೋಡ್ ತಗೊಳ್ತದೆ. ಅದು 2 ಫ್ಲೋರ್ ತನಕ ಕಟ್ಟಬಹುದು ವಿದೌಟ್ ಪಿಲ್ಲರ್. ಪಿಲ್ಲರ್ ಹಾಕಿದ ಕೂಡಲೇ ನಿಮ್ಗೊಂದು 20-25% ಜಾಸ್ತಿ ಆಗ್ತದೆ. ಪಿಲ್ಲರ್ ಹಾಕಿದ ಕೂಡಲೇ ಪ್ರತಿ ಲೆವೆಲಲ್ಲಿ ಬೀಮ್ ಹಾಕಬೇಕು, ಬೀಮ್ ಹಾಕಿ ಸ್ಲ್ಯಾಬ್ ಹಾಕಬೇಕು, ಆವಾಗ ಅದು ಕಾಸ್ಟ್ ಜಾಸ್ತಿ ಆಗ್ತದೆ. ಅದರಿಂದ ಎಲ್ಲರೂ ಈಗ ಸ್ಕ್ವೇರ್ ಫೀಟ್ಗೆ ಎಲ್ಲ ಮನೆ ಕಟ್ಟೋದು, ಇಷ್ಟು ಸ್ಕ್ವೇರ್ ಫೀಟ್ ಅಲ್ಲಿ ನಾವು ಇಷ್ಟಕ್ಕೆ ನಿಮಗೆ ಮನೆ ಕಟ್ಟಿ ಕೊಡ್ತೇವೆ ಅಂತ ಹೇಳುವವರೆಲ್ಲ ಯಾರು ಪಿಲ್ಲರ್ ಹಾಕೋದಿಲ್ಲ. ಡೈರೆಕ್ಟ್ ಫೌಂಡೇಶನ್ ಮಾಡಿ ಕೆಂಪು ಕಲ್ಲಿಂದ ಗೋಡೆ ಕಟ್ಟಿ ಅದರ ಮೇಲೆ ಸ್ಲ್ಯಾಬ್ ಹಾಕ್ಲಿಕ್ಕೆ ಬರ್ತದೆ. ಅಂದ್ರೆ ಅಷ್ಟು ಲೋಡ್ ತಗೊಳ್ತದೆ. ಮತ್ತೆ ನಮ್ಮ ಈ ಇಂಥ ಮಳೆಗೆ ಅದು ಆ ಮಳೆಗೆ ಕೂಡ ಏನು ಆಗುದಿಲ್ಲ. ಅದರಿಂದ ಯಾರು ಕೆಂಪು ಕಲ್ಲಲ್ಲದೆ ಬೇರೆ ಯಾವುದರಲ್ಲಿ ಮನೆ ಕಟ್ಟಲಿಕ್ಕೆ ಬಿಡುದಿಲ್ಲ. ಸೊ ಕೆಂಪು ಕಲ್ಲು ನಮಗೆ ಮುಖ್ಯ. ಈಗ ಹೊಯ್ಗೆ ಬಗ್ಗೆ ನಾವು ಅಂದ್ರೆ ಹೊಯ್ಗೆದು ಉಂಟು, ಆದ್ರೂ ಅದು ಆಗಸ್ಟ್ 15 ತನಕ ಹೊಯ್ಗೆ ತೆಗಿಲಿಕ್ಕೆ ಅದಕ್ಕೆ ನಿರ್ಬಂಧ ಉಂಟು.
CRZ ಹೊಯ್ಗೆ ತೆಗಿಲಿಕ್ಕಿಲ್ಲ, ಅದು ಮೀನು ಮರಿ ಅದೇ ತತ್ತಿ ಇಡುವ ಸಮಯ ಅಂತೇಳಿ ಹಾಗೆ ಅದಕ್ಕೆ ನಿರ್ಬಂಧ.
ಈಗ ಒಂದು ಕಲ್ಲಿಗೆ 30 ರೂಪಾಯಿ ಇತ್ತು ಕೆಂಪು ಕಲ್ಲಿಗೆ. ಈಗ ಉಡುಪಿಯಲ್ಲಿ 68ರಿಂದ 70 ರೂಪಾಯಿ ತನಕ ಮಾರಾಟ ಮಾಡಲಾಗ್ತಿದೆ. ಇದರ ಬಗ್ಗೆ ಏನಾಗ್ತಿದೆ ಅಂದ್ರೆ ಜಿಲ್ಲಾಡಳಿತ ಯಾಕೆ ಅಲ್ಲಿ ಇದು ಮಾಡ್ತಿಲ್ಲ ಅದ್ರ ಬಗ್ಗೆ?
ಅಲ್ಲ, ಅಲ್ಲಿ ಕೂಡ ಕಾನೂನು ಅಂತ ಹೇಳಿದ್ರೆ ಇಡೀ ಸರ್ಕಾರ ನಮ್ಮ ಇಡೀ ರಾಜ್ಯಕ್ಕೆ ಒಂದೇ ಲೆಕ್ಕ ಅಲ್ಲ. ಉಡುಪಿ ಆಗಲಿ ದಕ್ಷಿಣ ಕನ್ನಡ ಜಿಲ್ಲೆ ಆಗಲಿ ಕೆಂಪು ಕಲ್ಲು ತೆಗೆಯುವ ವಿಷಯದಲ್ಲಿ ಕಾನೂನು ಅಲ್ಲಿ ಪರ್ಮಿಷನ್ ಮಾಡಿಕೊಂಡಿದ್ದಾರೆ, ಅದು ಗೊತ್ತಿಲ್ಲ ನಮಗೆ. ಬಟ್ ನಾವು ಅಂದ್ರೆ ಉಡುಪಿಯಲ್ಲಿ ನಮಗೆ ಅಷ್ಟು ಕೆಲಸ ಇಲ್ಲ, ನಮ್ಗೆ ಗೊತ್ತಾಗಿಲ್ಲ, ಅದು 60 ರೂಪಾಯಲ್ಲಿ ಇದ್ದದ್ದು ಗೊತ್ತಿಲ್ಲ.
ಪರ್ಮಿಷನ್ ಇಲ್ಲ.
ಬಟ್ ಇನ್ನು ಇಲ್ಲಿ
ಈಗ ಸ್ಯಾಂಡ್ ಬಜಾರ್ ಆ್ಯಪ್ ಇದೆ, ಅವ್ರು ಹೇಳ್ತಾರೆ ಅಲ್ಲಿ. ಈಗ ಅಲ್ಲಿ ಹೋದ ಕೂಡಲೇ ಕೇಳಿದ್ರೆ ಹೇಳ್ತಾರೆ ನೋಡಿ ಮಾಡಿಕೊಡಿ ಅಂದ್ರೆ ಅವ್ರಿಗೆ ಆಗುದಿಲ್ಲ. ಇಲ್ಲ, ಆ್ಯಪ್ ಎಂಬುದು ಇದು ಆಗುದಿಲ್ಲ, ಅದು ಕನೆಕ್ಟೇ ಆಗುದಿಲ್ಲ.
ಕನೆಕ್ಟ್ ಆಗದಿದ್ರೆ ನಿಮ್ಮ ಸಂಬಂಧಪಟ್ಟ ಸ್ಟೇಷನ್ಗಳ
ಅಲ್ಲಿ ಯಾರು ಇಲ್ಲಲ್ಲ, ಅಲ್ಲಿ ಒಬ್ಬ ಇಲಾಖೆಯವನಿಲ್ಲ ಅಲ್ಲಿ.
ಯಾರೆಲ್ಲ ಎಲ್ಲ ಹೋಗಿ ಆಯ್ತು ಅಲ್ಲಿ.
ನಾನು 4 ಸರಿ ಹೋದೆ ಅಲ್ಲಿಗೆ,
ಯಾಡಿಗೆ ಹೋಗಿ ಆಯ್ತು,
ಎಲ್ಲಿ?
DD ಆಫೀಸಿಗೆ, ಗಣಿ ಇಲಾಖೆ ಹತ್ರ.
ಗಣಿ ಇಲಾಖೆ ಅವರು
ಗಣಿ ಇಲಾಖೆ ಹೋಗಿ ಆಯ್ತು, ಮರವರು ಯಾಡಿಗೆ ಹೋಗಿ
ಅಲ್ಲಿ ಜವಾಬ್ದಾರಿ ತಗೊಳ್ಳೋರೇ ಇಲ್ಲ ಈಗ.
ಅಲ್ಲ, ನಿಮ್ಮ ಹತ್ರದ ಸಂಬಂಧಪಟ್ಟ ಠಾಣೆಗಳ ಮೂಲಕ ಇದು ಮಾಡಿ ಪರ್ಮಿಷನ್ಸ್ ಇದು ಮಾಡ್ಬೋದು ಅಂತ ಹೇಳಿ DC ಅವರು ಹೇಳಿದ್ದಾರೆ.
ಆಯ್ತು. ಅವರು ಹೇಳ್ತಾರೆ,
ಅವರು ಹೇಳ್ತಾರಷ್ಟೇ, ಅಲ್ಲಿ
ಅಲ್ಲಿ
ಅವರು ಹೇಳ್ತಾರೆ ಎಲ್ಲ
ಹೋದ್ರೆ ಕೇಳುವವರೇ ಇಲ್ಲ.
ಹೋದ್ರೆ ಮಾತಾಡುದಿಲ್ಲ ಅವರು. ನಾವು
ಅಲ್ಲ, ಹೊಯ್ಗೆಗೆ ನಾವು ಗಣಿ ಇಲಾಖೆಗೆ ಹೋಗ್ಬೇಕು, ಬೇರೆ ಬೇರೆ ಯಾವ ಡಿಪಾರ್ಟ್ಮೆಂಟ್ ಇಲ್ಲ ಅಲ್ಲಿ.
ಗಣಿ ಇಲಾಖೆಗೆ ಹೋಗ್ಬೇಕು. ಅಲ್ಲಿ ಹೋದ್ರು ನಾವು ಅವರ ತಗೊಂಡ್ರೆ ನಮಗೆ 3 ಯೂನಿಟ್ ಅಲ್ಲಿ ಸಿಗುವುದು 2 ಯೂನಿಟ್ ಮಾತ್ರ, 1 ಯೂನಿಟ್ ವೇಸ್ಟ್ ಆಗ್ತದೆ. ಅಷ್ಟು ನಗರದಲ್ಲಿ ಗಾಡಿಯಲ್ಲಿ ಹೋಗುವಾಗ ಒಂದು ಹೆಲ್ಮೆಟ್ ಇಲ್ಲ ಇದ್ರೆ ಎಂತ ಮಾಡ್ತಾರೆ?
ಅವರ ಕಾರಣ, ಅವರ ಕಾರಣ.
ಯಾರು ನಮ್ಮನ್ನು ಹಿಡಿದಿಲ್ವಾ? ಅಲ್ಲಿ ಫೈನ್ ಹಾಕುದಿಲ್ಲ. ಒಂದು ಕಾರಲ್ಲಿ ಬೆಲ್ಟ್ ಹಾಕದಿದ್ರೆ ಎಂತ ಮಾಡ್ತಾರೆ? ಫೈನ್ ಹಾಕುದಿಲ್ಲ.
ಈಗ
ಅದೇ ರೀತಿ ಇಲಾಖೆಯವರು ಇರುವುದು ಅದಕ್ಕೆ ಅಲ್ವಾ? ಎಲ್ಲಿ ಗಣಿಗಾರಿಕೆ ಮಾಡಿದ್ರೆ, ಎಲ್ಲಿ ಕಲ್ಲು ತೆಗೆಯುತ್ತಿದ್ದಾರೆ ಅಲ್ಲಿ ಹೋಗಿ ನೋಡ್ಬೇಕು, ಅವರನ್ನು ಸರಿಪಡಿಸಬೇಕಿತ್ತು ಹಿಂದಲೇ ಅವರು ಮಾಡ್ಲಿಲ್ಲ.
ಈಗ
ಈಗ ನಮಗೆ ಬಂದ ಕಷ್ಟವನ್ನು ನಾವು ಸರಿ ಮಾಡೋದು ಹೇಗೆ ಅಂತ ನೋಡ್ತಿದ್ದೇವೆ ಒಂದೂವರೆ ತಿಂಗಳಿಂದ. ಅದಕ್ಕೋಸ್ಕರ ಇದ್ದ ಇಲಾಖೆ ಮತ್ತು ಈ ರಾಜಕೀಯ ವ್ಯಕ್ತಿಗಳಲ್ಲಿ ಹೋಗಿ ಮಾತಾಡಿದಾಗ ಅವರು ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ, ಇನ್ನು ಮುಂದಕ್ಕೆ ಇದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಅದಕ್ಕೆ ಸರಳೀಕರಣ, ಕಾನೂನನ್ನು ಸರಳೀಕರಣ ಮಾಡಿ ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.
ಕಟ್ತೆ ಇಂಡಿಗಲ್.
ಇವತ್ತು ನಾವು ಪ್ರೆಸ್ ಮೀಟ್ ಕರೆದ ಉದ್ದೇಶನೇ ಅದೇ. ನಾವು ಇದು ಸರಿಯಾಗದಿದ್ರೆ ಇನ್ನೊಂದು ಸ್ವಲ್ಪ ದಿವಸದಲ್ಲೇ ನಾವು ಪ್ರತಿಭಟನೆ ಮಾಡಬೇಕಾಗ್ತದೆ, ಹೋರಾಟವನ್ನು ಮಾಡಬೇಕಾಗ್ತದೆ. ಅಂದ್ರೆ ನಮ್ಗೆ ಬೇರೆ ದುಡಿಮೆ ಗೊತ್ತಿಲ್ಲ, ನಾವು ಇದೇ ದುಡಿಮೆಯನ್ನು ನಂಬಿಕೊಂಡು ಬಂದವರು, ನಮ್ಮನ್ನು ನಂಬಿಕೊಂಡವರು ಎಷ್ಟೋ ಕಾರ್ಮಿಕ.
ಇದು ಒಬ್ಬರಿಗೆ ನಮ್ಮ ಸಿವಿಲ್ ಕಾನ್ಸ್ಟ್ರಕ್ಟ್ ನಾವು ಕುತ್ಕೊಂಡ ಕಾಂಟ್ರಾಕ್ಟರ್ಗೆ ಮಾತ್ರ ಕಷ್ಟ ಅಲ್ಲ, ನಮ್ಮನ್ನು ನಂಬಿಕೊಂಡು ತುಂಬಾ ಬೇರೆ ಬೇರೆ ಉದ್ಯಮಗಳಿವೆ. ಹಾರ್ಡ್ವೇರ್ ಇದೆ, ಸಿಮೆಂಟ್ ಇದೆ, ಪೇಂಟ್ ಇದೆ, ಇನ್ನು ಸ್ಟೀಲ್, ಬೇರೆ ಲಾರಿ, ಟೆಂಪೋ, ಅದರ ಮಾಲಕರು, ಹೋಟೆಲ್ನವ್ರ ಹತ್ರ ಕೂಡ ನೀವು ಕೇಳಿ ನೋಡಿ, ಕೆಲವು ಹಳ್ಳಿಗಳಲ್ಲಿ ಏನು ಕೆಲಸವಿಲ್ಲ. ಯಾಕಂದ್ರೆ ಇಲ್ಲಿ ಮಂಗಳೂರಲ್ಲಿ ಸ್ವಲ್ಪ ನಮ್ಮ ಇಲ್ಲಿ ಅವರು ಕೆಲಸ ಮಾಡೋದು ಕಡಿಮೆ. ಆದರೆ ನೀವು ಗ್ರಾಮಾಂತರ ಪ್ರದೇಶಕ್ಕೆ ಹೋದ್ರೆ, ಎಡಪದವು ಅಂತ ಕಡೆಗೆಲ್ಲ ಹೋದ್ರೆ ಅಲ್ಲೆಲ್ಲ ಊರಿನವರೇ ಕೆಲಸ ಮಾಡೋದು, ಅವರಿಗೆಲ್ಲ ಕೆಲಸ ಇಲ್ಲದಾಗಿದೆ. ಯಾಕಂದ್ರೆ ಕೆಂಪು ಕಲ್ಲು ನಮಗೊಂದು ಸಣ್ಣ ಮನೆ ಕಟ್ಟುದಾದ್ರೂ, ಒಂದು ಸಣ್ಣ ಒಂದು ಬಾತ್ರೂಮ್ ಕಟ್ಟುದಾದ್ರೂ ನೀವು ಒಂದು ಕೆಂಪು ಕಲ್ಲು ಬೇಕೇ ಬೇಕು ನಮ್ಗೆ. ಕೆಂಪು ಕಲ್ಲು ಬಿಟ್ಟು, ಯಾಕಂದ್ರೆ ಇಲ್ಲಿಯ ಹವಾಮಾನಕ್ಕೆ, ಇಲ್ಲಿಯ ಮಳೆಗೆ ಇಷ್ಟು ರಭಸವಾಗಿ ಮಳೆ ಬರುವಾಗ ಬೇರೆ ಯಾವುದು ಅದನ್ನು ಹೊರಗಡೆ ಹೊರಗೋಡೆಗೆ ಅದನ್ನು ಕಟ್ಟಲಿಕ್ಕೆ ಆಗುದಿಲ್ಲ. ಯಾವುದೇ ಬ್ಲಾಕ್ ಆಗಲಿ ಸಿಮೆಂಟ್ ಬ್ಲಾಕ್ ತಡೆಯುವುದಿಲ್ಲ. ಅದಕ್ಕೆ ಶಕ್ತಿ ಇರೋದು ಕೆಂಪು ಕಲ್ಲಿಗೆ ಮಾತ್ರ.
ಅದರಿಂದ ಕೆಂಪುಗಲ್ಲು ಈಗ ಬಂದಾದ್ರಿಂದ ನಮಗೆ ಬಹಳ ಬಹಳ ಕಷ್ಟ ಆಗ್ತದೆ.
ಕೆಂಪು ಕಲ್ಲು ಅರ್ಜಿ ಹಾಕಿ ತಗೊಳ್ಬಹುದು ಅಂತ ಹೇಳಿ ಮೊನ್ನೆ ಮಿನಿಸ್ಟರ್ ಬಂದಾಗಲೂ ಹೇಳಿದ್ದಾರೆ, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಆಮೇಲೆ ಜಿಲ್ಲಾಧಿಕಾರಿಗಳು ಅದನ್ನೇ ಹೇಳ್ತಾ ಇದ್ದಾರೆ. ಅಂದ್ರೆ ಕೆಂಪು ಕಲ್ಲು ಅರ್ಜಿ ಹಾಕಿ ತೆಗೆಯುವವರಿಗೆ ಏನು ಸಮಸ್ಯೆ ಇಲ್ಲ ಅಂತ ಹೇಳಿ ಕಾನೂನು ಪ್ರಕಾರ ತಗೊಳ್ಬೇಕು. ಅದು ಕೆಲವೊಮ್ಮೆ ಅದು ಅರ್ಜಿ ವಿಲೇವಾರಿಗೆ, ಅಂದ್ರೆ ಅರ್ಜಿಯನ್ನು ಇದು ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ. ಅದು ಬಿಟ್ಟರೆ ಕೆಂಪು ಕಲ್ಲು ತೆಗಿಬಾರದು ಅಥವಾ ತೆಗಿಲಿಕ್ಕೆ ಎಲ್ಲೂ ಸಹ ರಿಸ್ಟ್ರಿಕ್ಷನ್ ಹಾಕಿಲ್ಲ ಅಂತ ಅವ್ರು ಹೇಳುವಂಥದ್ದು.
ಹೌದು, ಆದ್ರೆ ನಾವೀಗ ಕೆಂಪುಕಲ್ಲಿನ ಅಸೋಸಿಯೇಷನ್ ಅವರ ಹತ್ರ ಮಾತಾಡಿದ್ರೆ ಅವರು ಹೇಳ್ತಾರೆ ನಮಗೆ ಪರ್ಮಿಷನ್ ನಿಲ್ಲಿಸಿದ್ದಾರೆ, ಯಾರ್ಯಾರದು ಊರ್ಜಿತದಲ್ಲಿ ಉಂಟು ಅದು ಮಾತ್ರ ಈಗ ಚಾಲ್ತಿಯಲ್ಲಿ ಇರುವುದು, ಹೊಸತಾಗಿ ಪರ್ಮಿಷನ್ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ.
ಅರ್ಜಿ ಹಾಕಿ ತಗೊಳ್ಬೋದು ಅಂತ ಮೊನ್ನೆ ಸಹ ಹೇಳಿದ್ದಾರೆ.
ಇಲ್ಲ, ಅದು ಅದಕ್ಕೆ ಕೆಂಪುಕಲ್ಲವರು ಅದು ಹೇಳ್ತಾರೆ, ಇಲ್ಲ ಅದನ್ನೆಲ್ಲ ನಿಲ್ಲಿಸಿದ್ದಾರೆ. ಯಾಕಂದ್ರೆ ಇಲ್ಲಿ ಈಗ ನಮ್ಮ ಭೂ ಇದು
ಅದೇ ಹಿಂದೆ ಎಲ್ಲ ತುಂಬಾ ಒಂದು 10-20 ಪರ್ಮಿಷನ್ ಬಿಟ್ರೆ ಬಾಕಿ ಎಲ್ಲರೂ ಅಕ್ರಮವಾಗಿ ತೆಗಿತಿದ್ದದ್ದು. ಆ ರೀತಿ ಅದಕ್ಕೋಸ್ಕರ ಅದನ್ನು ಸ್ಟ್ರಿಕ್ಟ್ ಮಾಡಿದ್ದಾರೆ ಅಂತ ಜಿಲ್ಲಾಡಳಿತದ್ದು ಹೇಳಿಕೆ.
ಹೌದು ಹೌದು ಅಲ್ಲ,
ಕೆಂಪು ಕಲ್ಲಿಗೆ ಅರ್ಜಿ ಯಾಕೆ ಬರ್ತಾ ಇಲ್ಲ ಅಂತ ಅಲ್ಲಿ ಕೇಳ್ತಾ ಇದ್ದಾರೆ, ಬರ್ತಾ ಇಲ್ಲ ಅಂತ ಜಿಲ್ಲಾಧಿಕಾರಿದು ಪ್ರಶ್ನೆ.
ನಮ್ಮ ಈಗ ನಾವು 2-3 ಮೀಟಿಂಗ್ ಅವರೊಟ್ಟಿಗೆ ಕುತ್ಕೊಂಡು ಮಾತಾಡುವಾಗ ಕೂಡ ಆ ವಿಷಯ ನಮಗೆ ಬರಲಿಲ್ಲ. ಅವರು ಹೇಳಿದ್ದು ನೀವು 3A ಅವರದೊಂದು ಪ್ರೊವಿಷನ್ ಉಂಟು, ಅದರಲ್ಲಿ ನೀವು ಅರ್ಜಿ ಹಾಕಿದ್ರೆ ನಾವು ಕೊಡ್ತೇವೆ ಅಂತ ಹೇಳಿದ್ದಾರೆ. ಬಟ್ ಅದರ ಅರ್ಜಿ ಕೊಟ್ಟವರೇ ಇದ್ದಾರೆ, ಅದು ಪೆಂಡಿಂಗ್ ಉಂಟು ಫೈಲ್, ಅದು ಒಪ್ಪಿದ್ದಾರೆ ಮೀಟಿಂಗ್ ಅಲ್ಲಿ ಕೂಡ.
ಅದು ಹೌದು, ಅದು
ಹಾ,
ದಿವಸ ಕೂಡ ನಮಗೆ ಕಡಿಮೆ ಇದ್ದ ಹಾಕಿ ಅಥವಾ ಇಲ್ಲಿಗಲ್ ಹಾಕಿ ಅಂತ ಕೇಳಿದವರಲ್ಲ. ನಾವು ಅವರದ್ದು ಬರುವುದೆಲ್ಲ ಲೀಗಲ್ ಅಂತ ಎನಿಸುದು. ಯಾಕೆಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಇವೆಲ್ಲ ಇಲ್ಲ.
ಅವ್ರು ನೋಡ್ಬೇಕಲ್ಲ.
ಸರ್ಕಾರಕ್ಕೆ ರಾಯಲ್ಟಿ ಕಟ್ಟಲಿಲ್ಲ, ಇಲ್ಲಿಗಲ್ ಆಗಿ ಮಾಡ್ತಾ ಇದ್ದಾರೆ ಒಂದು.
ಹೌದು, ಅದನ್ನು ಇಲಾಖೆಯವರು ಸರಿಪಡಿಸಬೇಕು. ಮತ್ತೆ ಇಲಾಖೆಯವರು ಯಾಕೆ ಇರುವುದು ಅಲ್ಲಿ
ಈಗ ಹೆಲ್ಮೆಟ್ ಹಾಕದಿದ್ರೆ ಪೊಲೀಸ್ನವ್ರು ಕೇಸ್ ಹಾಕ್ತಾರಲ್ಲ, ಅದೇ ತರ ಕಲ್ಲು ಸಾಕಾಟ ಮಾಡುವಾಗ ಅವರು ಅಧಿಕಾರಿಗಳು ಚೆಕ್ ಮಾಡಿ ಕೆಲಸ ಮಾಡ್ತಾರೆ.
ಅಲ್ಲ, ಈಗ ಕ್ರಮ ಹಾಗೆ ಅದೇ ಅಲ್ವಾ?
ನೋಡಿ.
ಇಲ್ಲಿಗಲ್ಲ, ಅದೇ ಆವಾಗಲೇ ಸರಿ ಮಾಡ್ತಿದ್ರೆ ಸರಿ ಆಗ್ತಿತ್ತಲ್ಲ ಇದು.
ಈಗ ಅಲ್ಲಲ್ಲ ನೋಡಿ, ಇದರಿಂದ ಅಲ್ಲಲ್ಲ ನೋಡಿ, ಇದರಿಂದ
ಈಗ ಒಮ್ಮೆಲೆ ಬಂದ್ ಮಾಡಿದ್ರೆ ಆಗ್ತದಾ?
ಎಷ್ಟೋ ವರ್ಷಗಳಿಂದ ಅವರು ತೆಗೆದು ತೆಗೆದು ಬಗ್ದು ಹಾಕಿದ್ದಾರೆ.
ಅಲ್ಲಲ್ಲ ಕೇಳಿ,
ಅದಕ್ಕೋಸ್ಕರವೇ ಇಲಾಖೆ ಈಗ ಕಾನೂನು ಪ್ರಕಾರ ಕ್ರಮ ಕೈಗೊಂಡಿದೆ.
ಸರಿ, ಒಮ್ಮೆಲೆ ಮಾಡಿ ಸರಿ ಅಲ್ಲ ಅದು.
ಹಾಗಿರುವಾಗ.
ಅಲ್ಲಲ್ಲ, ಈಗ ಎಲ್ಲರಿಗೂ ಕಷ್ಟ ಆಗ್ತದೆ ಒಪ್ಕೊಳ್ಳೋಣ. ಆದ್ರೆ ಲೀಗಲ್ ಆಗಿ ಬರ್ಲಿ, ಇನ್ನೊಂದು ಒಂದು ಅಥವಾ 2 ತಿಂಗಳು ಲೀಗಲ್ ಆಗಿ ಬರ್ಲಿ.
ಲೀಗಲ್ ಬರ್ಲಿಕ್ಕೆ ನಾವು ಹೋರಾಟ ಮಾಡುದು.
ಬಲ ನಾವು.
ನಾವು ಕೂಡ
ಅಲ್ಲ.
ನಾವು ಕೂಡ ಅದು ನೋಡಿ, ಇದಕ್ಕೆ
ನಮ್ದು ಹೊರಟ ಕೂಡ ಅದೇ
ಅಲ್ಲ, ನೀವು ಅಲ್ಲ ಒತ್ತಡ ಹಾಕ್ಬಾರ್ದು ಅಂತ, ಲೀಗಲ್ ಆಗಿ ಮಾಡೋದಕ್ಕೆ ನೀವು ಒತ್ತಡ ಹಾಕ್ಬೋದು.
ಸಂಬಂಧಪಟ್ಟ
ಈಗ
ಅಲ್ಲ, ಒತ್ತಡ ನಮ್ಮ ಕರ್ತವ್ಯ ಅಲ್ಲ, ನಾವು ನಮ್ಮ ಕೆಲಸ ಆಗ್ಬೇಕಲ್ಲ.
ನಾವು ಲೀಗಲ್ ಆಗ್ಲಿಕ್ಕೆ ಮಾಡ್ಲಿಕ್ಕೆ ನಾವು ಪ್ರಯತ್ನ ಪಡ್ತಿದ್ದೇವೆ. ಅವ್ರ ಹತ್ರ ಎಲ್ಲ ಹೇಳಿದ್ದು ಲೀಗಲ್ ಆಗಿ ಮಾಡಿ ಅಂತೇಳಿ.
ನಾವು ಇಲ್ಲಿಗಲ್ ತರ್ಲಿಕ್ಕೆ ಒತ್ತಡ ಆಗ್ತಾ ಇಲ್ಲ, ನಾವು ಲೀಗಲ್ ಆಗಿ ತರ್ಲಿಕ್ಕೆ ಒತ್ತಡ ಆಗ್ತಾ ಇದ್ದೀವಿ, ಸ್ವಲ್ಪ ಬೇಗ ಮಾಡಿ ಅಂತ ಹೇಳಿ.
ಇಲ್ಲಿಗೆ ತರ್ಲಿಕ್ಕೆ ನಾವು ಯಾರ ಹತ್ರ ಹೇಳುವುದೂ ಇಲ್ಲ. ನೋಡಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ನಾವು ಕಾಂಟ್ರಾಕ್ಟರ್ ಆದ್ರೂ ಕೂಡ ನಮಗೆ.
ಅಂಚತ್ತು
ನಾನು ಸತೀಶ್ ಕುಮಾರ್ ಅಂತೇಳಿ.
ನಿನ್ನ ಸೈಡ್ ಕೊರಿನಿ ಉಸ್ತಾರ ಅದು
ನಮ್ಮ ವೃತ್ತಿ ಕಾಂಟ್ರಾಕ್ಟ್ ಅಸೋಸಿಯೇಷನ್. ಹಲವು ವರ್ಷಗಳಿಂದ
ಮರಳುಗಾರಿಕೆ ಬಂಡಲದ ಓಡೋಡ್ಬೋದು ಕೊಯ್ಯರೆ ಮುಕುಲಂಚ ಜೆಸಿಬಿಲ ಇಟ್ಟಚಿಲ ಕಂಟಿನಿ ಕೊರಿನಿ
ಮಂಗಳೂರಲ್ಲಿ ಹೊಯ್ಗೆಯ ಸಮಸ್ಯೆ ಇತ್ತು. ಈಗ ಕೆಂಪು ಕಲ್ಲಿನ ಸಮಸ್ಯೆ ಒಂದೂವರೆ ತಿಂಗಳಿಂದ ಪ್ರಾರಂಭವಾಗಿದೆ. ಕಳೆದ ಒಂದು ತಿಂಗಳಿಂದ ನಾವು ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಮತ್ತು ರಾಜಕೀಯ ಅವರು ಮಾತಾಡಿದಾಗ ನಮಗೆ ಇದನ್ನು ಸರಿಪಡಿಸಿ ಕೊಡ್ತೇವೆ ಅಂತ ಹೇಳಿ ಭರವಸೆ ಕೊಟ್ಟಿದ್ದರಿಂದ ನಾವು ಇಷ್ಟರವರೆಗೆ ಸುಮ್ಮನಿದ್ದೇವೆ. ಆದರೆ ನಮಗೆ ಈಗಿದ್ದ 80% ಕಾಂಟ್ರಾಕ್ಟ್ದಾರರಿಗೆ ಈಗ ಕೆಲಸ ಇಲ್ಲದೆ ನಾವು
ಕೊಯ್ಯ ಅಂಚಾವು 100 ಜನ ಕುಕ್ಕದ ಮರಡು ಕೊಯ್ಯರೆ
ಎಲ್ಲರಿಗೂ ಕೆಲಸ ಕೊಡದ ರೀತಿಯಲ್ಲಿ ನಾವು ಮಂಗಳೂರಲ್ಲಿ ಕಷ್ಟ ಅನುಭವಿಸ್ತಾ ಇದ್ದೇವೆ.
ಶೇತಿನ ಗಾಡಿ ಬಂದಿ ಬೊಕ್ಕ.